ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಶಾಸಕ ಬಿಎನ್ ರವಿಕುಮಾರ್. ಶಿಡ್ಲಘಟ್ಟ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ರವರು ಮೊದಲಿಗೆ I mask light ಹಾಗೂ ಕರಗದಮ್ಮ ದೇವಾಲಯ ಮೇಲ್ಛಾವಣಿ ಮತ್ತು ಸಿಸಿ ರಸ್ತೆಗೆ ಗುದ್ದಲಿ ಪೂಜೆ, ಕೊನೆಯದಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಬಿಎನ್ ರವಿಕುಮಾರ್ ರವರು, ರಾಜ್ಯ ಸರ್ಕಾರ ಹೈನುಗಾರಿಕೆಗೆ ನೀಡುತ್ತಿರುವ ಪ್ರೋತ್ಸಾಹ ಧನವನ್ನು ಐದು ರೂಪಾಯಿಗಳಿಂದ ಹತ್ತು ರೂಪಾಯಿಗಳಿಗೆ ಹೆಚ್ಚಿಸುವ ಮೂಲಕ ರಾಜ್ಯದಲ್ಲಿ ಹಾಲು ಉತ್ಪಾದನೆಯನ್ನು ಮತ್ತಷ್ಟು ಹೆಚ್ಚಿಸಲು ನೆರವಾಗಬೇಕು. ಸುಮಾರು ಏಳು ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯದಲ್ಲಿ ಒಂದು ಕೋಟಿ ಐದು ಲಕ್ಷ ಲೀಟರ್ ಹಾಲು ಮಾತ್ರ ಉತ್ಪಾದನೆಯಾಗುತ್ತಿದ್ದು, ಜನಸಂಖ್ಯೆಗನುಗುಣವಾಗಿ ಹಾಲಿನ ಉತ್ಪಾದನೆಯಾಗುತ್ತಿಲ್ಲ. ವೈಜ್ಞಾನಿಕವಾಗಿ ಪ್ರತಿಯೊಬ್ಬರಿಗೂ ದಿನವೊಂದಕ್ಕೆ ಇನ್ನೂರ ಐವತ್ತರಿಂದ ಮುನ್ನೂರು ಮಿಲಿ ಲೀಟರ್ ಹಾಲಿನ ಅಗತ್ಯವಿದ್ದು, ಸರ್ಕಾರ ಹೈನುಗಾರಿಕೆಗೆ ಹೆಚ್ಚಿನ ಪ್ರೋತ್ಸಾಹ ಧನ ನೀಡಿದ್ದೇ ಆದಲ್ಲಿ ಮತ್ತಷ್ಟು ಹಾಲಿನ ಉತ್ಪಾದನೆಯಾಗಲಿದೆ. ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಡಳಿತ ಮಂಡಳಿಗೆ ಬರುವ ಲಾಭಾಂಶದಲ್ಲಿ ಹೆಚ್ಚಿನ ಬೋನಸ್ ಅನ್ನು ಹಾಲು ಉತ್ಪಾದಕರಿಗೆ ನೀಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಚಿಮುಲ್ ಮಾಜಿ ನಿರ್ದೇಶಕ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಂಕ್ ಮುನಿಯಪ್ಪ ರವರು, ಹಾಲು ಉತ್ಪಾದಕರು ಗುಣಮಟ್ಟದ ಹಾಲು ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಬೇಕು. ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಸಹಕಾರ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆಪಿ ಮಂಜುನಾಥ್, ಉಪಾಧ್ಯಕ್ಷ ಉತ್ತನಳ್ಳಪ್ಪ, ಮುಖಂಡರಾದ ಹುಜನೂರು ರಾಮಣ್ಣ, ಮುಖಂಡರಾದ ಕೊತ್ತನೂರು ಲಕ್ಷ್ಮೀಪತಿ, ಆನೂರು ವಿಜಯೇಂದ್ರ, ನಾಗಮಂಗಲ ಶ್ರೀನಿವಾಸಗೌಡ, K N Subbareddy, PLD bank ನಿರ್ದೇಶಕರಾದ ಕಿಶೋರ್, ಕಾರ್ಯದರ್ಶಿ ರಾಜಣ್ಣ, ಚಂದ್ರಶೇಖರ್, ಪಿಳ್ಳಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ರಾಜಣ್ಣ, ಮುರಳಿ, ಮುನಿರೆಡ್ಡಿ, ಜೆಡಿಎಸ್ ಮುಖಂಡ ಚಂದ್ರು, ಕದಿರಿನಾಯಕನಹಳ್ಳಿ ರವಿಕುಮಾರ್, ಚಿಕ್ಕದಾಸೇನಹಳ್ಳಿ ಬ್ಯಾಂಕ್ ನರಸಿಂಹಗೌಡ, ಕುಂದಲಗುರ್ಕಿ ಚಂದ್ರು, ಬೇಕರಿ ನರಸಿಂಹಗೌಡ ಸೇರಿದಂತೆ ನಿರ್ದೇಶಕರು, ಮುಖಂಡರುಗಳು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಹಬ್ಬ ವಾತಾವರಣ ಅಂತ ನಮ್ಮ ರಾಮಣ್ಣವ್ರು ಹೇಳಿದ್ರು.
ಇವತ್ತೇನಿದ್ರು ಒಂದು ನಮ್ಮ ಶಾಸಕರ ಗುರಿ ಅಂದರು ಅಭಿವೃದ್ಧಿ. ಅದೊಂದು ಬಿಟ್ಟು ರಾಜಕಾರಣ ಎಲೆಕ್ಷನ್ ಬಂದಾಗ ಮಾಡೋಣ ಹೊರತು ಅಭಿವೃದ್ಧಿ ಮಾಡಬೇಕು ಅಂತ ಸುಮಾರು ಎರಡು ವರ್ಷದಿಂದ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಆದರೂ ಸಹ ಅವರು ಸರ್ಕಾರದಲ್ಲಿ ಹೋರಾಡಿ ಹೆಚ್ಚಿನ ಅನುದಾನವನ್ನು ತಂದು ಈ ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸಬೇಕು ಒಂದು ಅಂತ ಅಂತ ಗುರಿಯನ್ನು ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದೇ ಥರ ಇವತ್ತು ಹಾಲು ಉತ್ಪಾದನೆಗೆ ಹೋಗ್ತಾ ಇದ್ರೆ ಇವತ್ತು ಚೀಮುಲ್ ಅಂತ ಕೋಲಾರ ಚಿಕ್ಕಬಳ್ಳಾಪುರ ಇತ್ತು, ಅದನ್ನು ಚೀಮುಲ್ ಅಂತ ಆಯಿತು. ಚೀಮುಲ್ನಲ್ಲಿ ಇವತ್ತು ಸುಮಾರು ಎಂಟು ಸಾವಿರ ಎಷ್ಟಪ್ಪ ಐದೂವರೆ ಲಕ್ಷ ಲೀಟರ್ ನಿಜವಾಗಿ ಒಂದು ವರದಾನ ಇವತ್ತು ಏನು ಹಾಲು ಉತ್ಪಾದಕರಿಗೆ. ಯಾಕೆ ಸುಮಾರು ಎಂಬತ್ತು ತೊಂಬತ್ತು ಪರ್ಸೆಂಟ್ ಕುಟುಂಬಗಳು ಬಡ ಬಡವರು ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಯಾಕಂದರೆ ಅದರಲ್ಲಿ ಹೆಚ್ಚಿನ ಹೆಣ್ಣು ಮಕ್ಕಳು ಅದರ ಅವಲಂಬಿತವಾಗಿ ಹೆಚ್ಚಿನ ಜೀವನ ಮಾಡ್ತಾ ಇಂಥವರು. ಯಾಕಂದರೆ ಸರ್ಕಾರದಿಂದ ಏನು ಸಹ ಕಾಲ ಕಾಲಕ್ಕೆ ಅನುದಾನ ಕೂಡ ಸಿಗ್ತಾ ಇರಲಿಲ್ಲ. ಆದರೆ ಈಗ ನಮ್ಮ ಸೂಪರ್ವೈಸರ್ ಹೇಳ್ದಂಗೆ ಏನು ಮಾರ್ಚ್ವರೆಗೂ ಕ್ಲಿಯರ್ ಆಗಿದೆ ಅಂತ ಹೇಳ್ತಾವ್ರೆ. ಇನ್ನು ಮೂರು ತಿಂಗಳದು ಬರಬೇಕು. ಯಾಕಂದರೆ ಇವತ್ತು ಸಿಗೋದು ಒಂದು ಕೇವಲ ಸರ್ಕಾರದಿಂದ ಬಂದ ಐದು ರೂಪಾಯಿ ಅನುದಾನ ಮಾತ್ರ ಹೊತ್ತು ನಿಮ್ಗೆ ಲಾಭಾಂಶ ಸಿಕ್ಕೋದು ಇವತ್ತು ಭಾಳ ಕಷ್ಟಕರವಾದ ಜೀವನ. ಯಾಕಂದರೆ ಹಸುಗಳು ನಡೆಸಿ ಮ ಮೇಯಿಸಿ.
ಏನಿವತ್ತು ಈ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಶ್ರೀ ಚನ್ನಕೇಶವ ಸ್ವಾಮಿಯ ದೇವಾಲಯದ ಇವತ್ತು ಒಂದು ವಿಶೇಷ ಪೂಜೆ ಕಟ್ಟಡ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಗ್ರಾಮದಲ್ಲಿ ಕರಗದಮ್ಮ ದೇವಿಯ ಒಂದು ಮೇಲ್ಛಾವಣಿ ಉದ್ಘಾಟನೆ ಕಾರ್ಯಕ್ರಮ, ವಿಶೇಷವಾಗಿ ಕೊತ್ನೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಈ ಗ್ರಾಮದ ಎಲ್ಲ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರ ಒಂದು ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಏನಿವತ್ತು ಈ ಗ್ರಾಮದ ನಮ್ಮ ಮುಖಂಡರು ಪತಿಯಣ್ಣವರು, ನಮ್ಮ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ನಮ್ಮ ಚಂದ್ರು, ಎಲ್ಲ ನಮ್ಮ ಮುಖಂಡರು ಬಂದು ನಮ್ಮ ಗ್ರಾಮದಲ್ಲಿ ಇವತ್ತು ರಸ್ತೆ ಕೆಲಸಗಳು, ದೇವಸ್ಥಾನ ಕೆಲಸಗಳು, ಇನ್ನು ಹಲವಾರು ಕೆಲಸಗಳಾಗಬೇಕಂತೇಳಿ ನಿರಂತರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಈ ಗ್ರಾಮದಲ್ಲಿ ಏನು ಸುಮಾರು ಒಂದು ನಾನ್ನೂರೈವತ್ತು ಮೀಟ್ರು ರಸ್ತೆ ಒಂದು ಮೂವತ್ತೈದು ಕೋಟಿ ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಸಹ ಈ ಗ್ರಾಮದಲ್ಲಿ ನಾವು ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಆದಷ್ಟು ಬೇಗ ಆ ರಸ್ತೆ ಕೆಲಸನೂ ಮುಗಿಸ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಕೆಲವು ಮಾತು ವಿಚಾರಗಳು ನಮ್ಗೆ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಇವತ್ತು.